ಭಾರತದಲ್ಲಿ ನಾವು ಎಲ್ಲೇ ನೋಡಿದ್ರೂ ದೇವಸ್ಥಾನಗಳಿಂದ ಹಿಡಿದು ನಮ್ಮ ಸಂವಿಧಾನದ ಪುಟಗಳವರೆಗೂ ಒಂದು ಚಿಹ್ನೆ ಪದೇ ಪದೇ ಕಾಣಿಸುತ್ತೆ. ಅದೇ ನಂದಿ. ಈ ಗೂಳಿ ಕೇವಲ ಒಂದು ಪ್ರಾಣಿಯಲ್ಲ, ಇದೊಂದು ದೊಡ್ಡ ರಹಸ್ಯ. ಬನ್ನಿ, ಇವತ್ತು ಈ ಸರ್ವವ್ಯಾಪಿ ಚಿಹ್ನೆಯ ಹಿಂದಿನ ಅಸಲಿ ಅರ್ಥವೇನು ಮತ್ತು ಇದು ನಮ್ಮ ನಾಗರಿಕತೆಯ ಬಗ್ಗೆ ನಮಗೇನು ಹೇಳುತ್ತೆ ಅನ್ನೋದನ್ನ ನೋಡೋಣ. ಸರಿ, ಹಾಗಾದರೆ ಈ ರಹಸ್ಯವನ್ನ ಭೇದಿಸೋಕೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ನಮ್ಗೆ ಸಿಕ್ಕಿರೋ ನಂದಿ ಪಾದಯಾತ್ರೆ ಅನ್ನೋ ಒಂದು ಕುತೂಹಲಕಾರಿ ದಾಖಲೆಯಲ್ಲಿ ಕೆಲವು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳ ಮೂಲಕನೇ ನಾವು ನಮ್ಮ ಪಯಣವನ್ನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ನಮ್ಮ ದೇಶದ ಅತೀ ಪವಿತ್ರವಾದ ಆಧುನಿಕ ದಾಖಲೆ ಅಂದ್ರೆ ನಮ್ಮ ಸಂವಿಧಾನದ ಬಗ್ಗೆ. ಅದರ ಮೊದಲ ಪುಟದಲ್ಲೇ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಸಿಂಧೂ ಕಣಿವೆಯ ನಂದಿ ಮುದ್ರೆ ಯಾಕಿದೆ? ಇದು ಸುಮ್ಮನೆ ಒಂದು ಡಿಸೈನ್ ಅಷ್ಟೇನಾ, ಅಥವಾ ಇದರ ಹಿಂದೆ ಬೇರೇನಾರು ದೊಡ್ಡ ಅರ್ಥ ಇದೆಯಾ? ಮುಂದಿನ ಪ್ರಶ್ನೆ ನಮ್ಮ ಆಧುನಿಕ ರಾಜಕೀಯದ ಬಗ್ಗೆ. ಗೊತ್ತಾ, ನಮ್ಮ ದೇಶದ ಅತೀ ಹಳೆಯ ರಾಜಕೀಯ ಪಕ್ಷ ತನ್ನ ಆರಂಭಿಕ ಗುರುತಾಗಿ ನೊಗ ಹೊತ್ತ ಜೋಡಿ ಎತ್ತುಗಳನ್ನೇ ಆಕೆ ಆಯ್ಕೆ ಮಾಡ್ಕೊಂಡಿತ್ತು ಅಂತ. ಆಮೇಲೆ ಎಲ್ರಿಗೂ ಗೊತ್ತಿರೋ ಹಾಗೆ ನಂದಿಯ ಅತೀ ಮುಖ್ಯವಾದ ಪಾತ್ರ ಆಧ್ಯಾತ್ಮಿಕತೆ. ಶಿವ ಇರೋ ಕಡೆಯೆಲ್ಲ ನಂದಿ ಯಾಕಿರ್ಬೇಕು? ಏನಿದು ಅವಿನಾಭಾವ ಸಂಬಂಧ? ಸರಿ, ಈಗ ನಂದಿಯ ಆಧ್ಯಾತ್ಮಿಕ ಬೇರುಗಳು ಎಲ್ಲಿವರೆಗೆ ಹೋಗುತ್ತೆ ಅಂತ ನೋಡೋಣ. ಅದು ಕೇವಲ ಶಿವನ ವಾಹನ ಅಂತ ಅಂದುಕೊಂಡ್ರೆ ಅದು ಪೂರ್ತಿ ಸತ್ಯ ಅಲ್ಲ, ಅದಕ್ಕಿಂತ ದೊಡ್ಡ ಕಥೆನೇ ಇದೆ. ನೋಡಿ, ಈ ಚಿಹ್ನೆ ಎಷ್ಟು ಫಂಡಮೆಂಟಲ್ ಅಂದ್ರೆ ಇದು ಬರೀ ಮುಖ್ಯವಾಹಿನಿಯ ಶೈವಧರ್ಮದಲ್ಲಿ ಮಾತ್ರವಲ್ಲ, ಸಮಾಜ ಸುಧಾರಕ ಬಸವಣ್ಣನವರ ತತ್ವಶಾಸ್ತ್ರದಲ್ಲೂ ಕಾಣಿಸುತ್ತೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಬಸವಣ್ಣನವರ ಸಂಕೇತದ ಮುಂದೆ ಇರೋದು ಒಂದು ನಂದಿ ಅಲ್ಲ, ಎರಡು ನಂದಿಗಳು. ಇದು ನಮಗೆ ಏನೋ ಒಂದು ದೊಡ್ಡ ಸುಳಿವು ಕೊಡ್ತಾ ಇದೆ. ಇಲ್ಲಿಂದ ಕಥೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಡುತ್ತೆ. ಯಾಕಂದ್ರೆ ಈ ಪ್ರಾಚೀನ ಆಧ್ಯಾತ್ಮಿಕ ಚಿಹ್ನೆ ಬರೀ ದೇವಸ್ಥಾನಗಳಿಗೆ ಸೀಮಿತವಾಗಿಲ್ಲ, ಬದಲಾಗಿ ಅದು ನಮ್ಮ ಆಧುನಿಕ ಭಾರತದ ಆಡಳಿತದ ಚೌಕಟ್ಟಿನಲ್ಲೇ ಬೆರೆತು ಹೋಗಿದೆ. ಅಂದ್ರೆ ನಮ್ಮ ಸಂವಿಧಾನದ ಮೊದಲ ಪುಟದಿಂದ ಹಿಡಿದು ಅಧಿಕಾರದ ಸಂಕೇತವಾದ ಸೆಂಗೋಲ್ ತನಕ ಎಲ್ಲ ಕಡೆ ನಂದಿ. ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನ ಇವತ್ತಿನ ಆಡಳಿತಕ್ಕೆ ಜೋಡಿಸೋ ಒಂದು ಸೇತುವೆ ಇದ್ದಾಗೆ. ಇದು ಬರೀ ಸರ್ಕಾರಿ ಚಿಹ್ನೆಗಳ ಕಥೆಯಲ್ಲ. ನಮ್ಮ ದೇಶದ ಅತಿದೊಡ್ಡ ರಾಜಕೀಯ ಪಕ್ಷಗಳ ಐಡೆಂಟಿಟಿಯಲ್ಲೂ ಕೂಡ ನಂದಿ ಮತ್ತೆ ಎತ್ತುಗಳ ಪಾತ್ರ ಬಹಳ ದೊಡ್ಡದು. ಈ ಸ್ಲೈಡ್ ನೋಡಿ, ಇದು ತುಂಬಾನೇ ಆಸಕ್ತಿಕರವಾಗಿದೆ. ಯಾಕಂದ್ರೆ ಒಂದಕ್ಕೊಂದು ಎದುರಾಳಿಗಳಾದ ಎರಡು ದೊಡ್ಡ ಪಕ್ಷಗಳು ತಮ್ಮ ಗುರ್ತಿಗೋಸ್ಕರ ಇದೇ ಚಿಹ್ನೆಯನ್ನ ಬಳಸ್ಕೊಂಡಿದ್ವು. ಬೇರೆ ಬೇರೆ ಸಮಯದಲ್ಲಿ ಎರಡೂ ಪಕ್ಷಗಳು ನಂದಿ ಕೇಂದ್ರಿತ ಕೃಷಿಗೆ ಸಂಬಂಧಿಸಿದ ಚಿತ್ರಗಳನ್ನೇ ಬಳಸ್ಕೊಂಡಿರೋದು ಈ ಚಿಹ್ನೆಯ ರಾಜಕೀಯ ಮಹತ್ವವನ್ನ ತೋರಿಸುತ್ತೆ. ಸರಿ, ರಾಜಕೀಯ ಆಯ್ತು, ಆಧ್ಯಾತ್ಮ ಆಯ್ತು. ಈಗ ನಮ್ಮ ದೈನಂದಿನ ಜೀವನ, ನಮ್ಮ ಸಂಸ್ಕೃತಿಯಲ್ಲಿ ಈ ಚಿಹ್ನೆ ಹೇಗೆ ಬೆರೆತೋಗಿದೆ ಅಂತ ನೋಡೋಣ ಬನ್ನಿ.
ಈ ಚಿಹ್ನೆ ಎಲ್ಲೆಲ್ಲಿದೆ ಅಂತ ನಾವು ಯೋಚನೆ ಮಾಡಿದ್ರೆ ಆಶ್ಚರ್ಯ ಆಗತ್ತೆ. ಕೃಷಿ ಯೂನಿವರ್ಸಿಟಿಗಳ ಲೋಗೋಗಳಿಂದ ಹಿಡಿದು ನಮ್ಮ ಮನೆಗಳ ಜಗುಲಿ ಮೇಲೆ ಪೂಜೆಗೊಳ್ಳೋ ನಂದಿ ವಿಗ್ರಹಗಳವರೆಗೆ, ಆಮೇಲೆ ನಂದಿಗಾಗಿ ಇರೋ ದೇವಸ್ಥಾನಗಳು, ಜಾತ್ರೆಗಳು ಎಲ್ಲ ಕಡೆನೂ ಇದೆ. ಇದರ ಸಾಂಸ್ಕೃತಿಕ ಪ್ರಾಬಲ್ಯ ಎಷ್ಟಿದೆ ಅಂತ ಹೇಳೋಕೆ ಈ ಒಂದು ನಂಬರ್ ಸಾಕು. ನಮ್ಗೆ ಸಿಕ್ಕಿರೋ ಆಕರದ ಪ್ರಕಾರ ಭಾರತದ 80% ಹಬ್ಬಗಳು ನಂದಿಯನ್ನೇ ಕೇಂದ್ರವಾಗಿಟ್ಕೊಂಡಿವೆಯಂತೆ. ಯೋಚನೆ ಮಾಡಿ, 80%. ಇದು ನಿಜಕ್ಕೂ ಬೆರಗು ಹುಟ್ಟಿಸೋ ವಿಷಯ ಅಲ್ವಾ? ಹಾಗಾದ್ರೆ ಯೋಚನೆ ಮಾಡಿ, ಆಧ್ಯಾತ್ಮ, ರಾಷ್ಟ್ರೀಯ ಗುರುತು, ರಾಜಕೀಯ, ನಮ್ಮ ಸಂಸ್ಕೃತಿ ಎಲ್ಲವನ್ನೂ ಬೆಸೆಯೋ ಈ ಒಂದೇ ಒಂದು ಚಿಹ್ನೆ. ಹಾಗಾದ್ರೆ ಈ ಎಲ್ಲದಕ್ಕೂ ಮೂಲ ಕಾರಣ ಒಂದೇ ಇರ್ಬೇಕಲ್ವಾ? ಅದೇನು? ನಮ್ಮ ಮೂಲ ಆಕಾರವಾದ ಈ ಕರಪತ್ರ ಇದೇ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಈ ರಹಸ್ಯವನ್ನ ಒಂದು ಕ್ಲೈಮ್ಯಾಕ್ಸ್ಗೆ ತಗೊಂಡು ಹೋಗುತ್ತೆ. ಅದು ಹೇಳತ್ತೆ, ಈ ಎಲ್ಲಾ ಪ್ರಶ್ನೆಗಳಿಗೆ ಒಂದೇ ಒಂದು ಉತ್ತರ ಇದೆಯಂಟ. ಹಾಗಾದ್ರೆ ಆ ನಿರ್ಣಾಯಕ ಉತ್ತರವಾದ್ರೂ ಏನು? ಅದು ಇಲ್ಲಿದೆ. ನಂದಿ ಕೃಷಿ ಉಳಿದರೆ ಭಾರತೀಯ ಸಂಸ್ಕೃತಿ ಉಳಿಯುವುದು. ನೋಡಿ ಎಷ್ಟು ಪವರ್ಫುಲ್ ಆದ ಮಾತು ಇದು. ನಂದಿ ಚಿಹ್ನೆಯನ್ನ ನೇರವಾಗಿ ಇಡೀ ಸಂಸ್ಕೃತಿಯ ಉಳಿವಿಗೆ ಕನೆಕ್ಟ್ ಮಾಡುತ್ತೆ. ಹಾಗಾದ್ರೆ ಏನಿದು ನಂದಿ ಕೃಷಿ? ಸಿಂಪಲ್ ಆಗಿ ಹೇಳೋದಾದ್ರೆ ಇದನ್ನ ಜೋಡೆತ್ತಿನ ಕೃಷಿ ಅಂತನೂ ಕರೀತಾರೆ. ಅಂದ್ರೆ ಜೋಡಿ ಎತ್ತುಗಳನ್ನ ಬಳಸಿ ಮಾಡೋ ನಮ್ಮ ಸಾಂಪ್ರದಾಯಿಕ ಕೃಷಿ ಪದ್ಧತಿ. ಈ ಡಾಕ್ಯುಮೆಂಟ್ ಪ್ರಕಾರ ಇದೇ ಬಸವತತ್ವ ಮತ್ತೆ ಕಾಯಕ ತತ್ವದ ಮೂಲ. ಈ ವಾದದ ಪ್ರಕಾರ ಎತ್ತು ಕೇವಲ ಒಂದು ಪ್ರಾಣಿಯಲ್ಲ, ಅದು ಇಡೀ ನಾಗರಿಕತೆಯನ್ನೇ ನಡೆಸೋ ಒಂದು ಇಂಜಿನ್ ಇದ್ದಾಗೆ. ನಾವು ನೋಡಿದ ಆಧ್ಯಾತ್ಮ, ಸಮಾಜ, ಸಂಸ್ಕೃತಿ ಇದೆಲ್ಲಕ್ಕೂ ಶಕ್ತಿ ಬರೋದೇ ಈ ಕೃಷಿ ಪದ್ಧತಿಯಿಂದ ಅಂತ ಇದರ ಪ್ರತಿಪಾದನೆ. ಸರಿ, ಇಷ್ಟೆಲ್ಲ ಕೇಳಿದ ಮೇಲೆ ಈ ಇಡೀ ವಾದವನ್ನ ಒಮ್ಮೆ ಸಂಕ್ಷಿಪ್ತವಾಗಿ ನೋಡೋಣ. ಆಮೇಲೆ ಕೊನೆಗೆ ಒಂದು ಆಸಕ್ತಿಕರವಾದ ಪ್ರಶ್ನೆಯೊಂದಿಗೆ ಮುಗಿಸೋಣ. ಮೂಲಭೂತವಾಗಿ ಈ ಡಾಕ್ಯುಮೆಂಟ್ ಹೇಳೋದಿಷ್ಟೇ, ಮೂರೇ ಮೂರು ಸ್ಟೆಪ್ಸ್. ಮೊದಲನೇದಾಗಿ, ನಂದಿ ಅನ್ನೋ ಚಿಹ್ನೆ ನಮ್ಮ ಧರ್ಮ, ರಾಜಕೀಯ, ಸಂಸ್ಕೃತಿ ಎಲ್ಲ ಕಡೆ ಇದೆ. ಎರಡನೇದಾಗಿ ಯಾಕಿದೆ ಅಂದ್ರೆ ಅದು ನಂದಿ ಕೃಷಿಯನ್ನ, ಅಂದ್ರೆ ನಮ್ಮ ಎತ್ತು ಆಧಾರಿತ ಕೃಷಿಯನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಮೂರನೇ ಮತ್ತು ಅತೀ ಮುಖ್ಯವಾದ ಪಾಯಿಂಟ್, ಈ ಕೃಷಿ ಪದ್ಧತಿ ಉಳಿದರೆ ಮಾತ್ರ ನಮ್ಮ ಸಂಸ್ಕೃತಿ ಉಳಿಯುತ್ತೆ. ಇದೆಲ್ಲವೂ ನಮ್ಮನ್ನ ಕೊನೆಗೆ ಒಂದು ಆಳವಾದ ಪ್ರಶ್ನೆಯ ಹತ್ರ ತಂದು ನಿಲ್ಲಿಸುತ್ತೆ. ಒಂದು ಸಂಸ್ಕೃತಿಯ ಭವಿಷ್ಯ ಅದರ ಅತ್ಯಂತ ಹಳೆ ಪ್ರಾಚೀನ ಪದ್ಧತಿಗಳಲ್ಲಿ ಅಡಗಿರೋಕೆ ಸಾಧ್ಯನಾ? ನಮ್ಮ ನಾಳೆಗಳನ್ನು ರೂಪಿಸೋ ಶಕ್ತಿ ನಮ್ಮ ಹಿಂದಿನ ಸಂಪ್ರದಾಯಗಳಿಗಿದೆಯಾ? ಯೋಚನೆ ಮಾಡಬೇಕಾದ ವಿಷಯ.
ನಂದಿ ಯಾತ್ರೆಗೆ.
ನಂದಿ ಕೂಗು ಅಭಿಯಾನದಲ್ಲಿ ಬಸವ ತತ್ವದ ಕುರಿತು ವೈಜ್ಞಾನಿಕ ಚಿಂತನೆಗಾಗಿ ಪಾದಯಾತ್ರೆಯನ್ನು ಬಸವರಾಜ್ ಬಿರಾದರವರ ನೇತೃತ್ವದಲ್ಲಿ ವಹಿಸಿಕೊಂಡಿದ್ದಾರೆ. ಅದಕ್ಕೆ ತಮ್ಮ ವಿಚಾರಗಳನ್ನು ಒಂದೆರಡು ಹೇಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಂಡು.
ಈ ಜೋಡೆತ್ತಿನ ಕೃಷಿಕರು ಸಿದ್ದೇಶ್ವರಪ್ಪವರ ಜನ್ಮಸ್ಥಳವಾದಂತಹ ಬಿಚ್ಚರ್ಗಿ ಗ್ರಾಮ ಮತ್ತು ಹತ್ತಿರದಲ್ಲಿರುವಂತಹ ಯತ್ನಾಳ್ ಗ್ರಾಮದಿಂದ ಇವರೆಲ್ಲರೂ ಕೂಡ ಬಂದಿದ್ದಾರೆ. ಇವರು ಸುಮಾರು ಒಂದು 2 ವರ್ಷ ಹಿಂದನೇ ಅವರು ಸಂಘಟನೆಯನ್ನ ಮಾಡಿಕೊಂಡು ಜೋಡೆತ್ತಿನ ಬಂಡಿಗಳ ಮುಖಾಂತರ ಈ ಒಂದು ಜಿಲ್ಲೆಯಾದ್ಯಂತ ಒಂದು ಈ ಜನಜಾಗೃತಿ ಮೂಡಿಸುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ವಿಶೇಷ ಏನು ಅಂತಂದ್ರೆ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂತ ಒಂದು ಕಾನೂನು ಬರಬೇಕು ಮತ್ತು ಒಂದು ಯೋಜನೆಯನ್ನ ಸರ್ಕಾರ ಜಾರಿಗೆ ತರಬೇಕು ಅನ್ನೋ ಉದ್ದೇಶ ಆಗಿರೋದು. ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು ಜೋಡೆತ್ತಿನ ಕೃಷಿಕರಿಗೆ ಪ್ರತಿಯೊಬ್ಬರಿಗೆ ತಿಂಗಳ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡಂಗ ಆಗ್ಬೇಕು ಅಂತ. ಈಗ ಯಾಕೆ ಇದನ್ನ ಕೇಳ್ತಾ ಇದೀವಿ ಅಂತಂದ್ರೆ, ಅವರು ಅತಿ ಹೆಚ್ಚು ಶ್ರಮ ಪಡುವಂತವ್ರು ಯಾರಾದ್ರೂ ಇವತ್ತು ಭೂಮಿ ಮೇಲೆ ಇದ್ರೆ ಅದು ಜೋಡೆತ್ತಿನ ಕೃಷಿಕರು ಅನ್ನುವಂಥದ್ದು. ಈಗ ಒಂದ್ 15 ದಿವಸದಾಗ ದೊಡ್ಡ ಮಳಿಗಳು ಎಲ್ಲಾನು ಕೂಡ ಅದು ಆ ಸಂದರ್ಭದಲ್ಲಿ ಟ್ಯಾಕ್ಟ್ರಿ ಮನ್ಯಾಗ ಇಟ್ಟು ಎಲ್ಲಿ ಬೇಕಾದ್ರಲ್ಲಿ ಹೋಗ್ಬೋದಾಗಿತ್ತು. ಆದ್ರೆ ಈ ಜೋಡೆತ್ತಿನ ಕೃಷಿಕರು ಆ ಮಳಿ ಬರ್ಲಿ, ಚಳಿ ಇರ್ಲಿ, ಏನೇ ಇರ್ಲಿ 365 ದಿವಸನೂ ಅವ್ರ ಜೋಡಿ ಕೆಲಸ ಮಾಡಬೇಕು. ಹಾಗಿದ್ರೆ ಈ ಬಸವ ತತ್ವ ಅನ್ನುವಂಥದ್ದು ಎದ್ರ ಮೇಲೆ ನಿಂತಿದೆ ಅಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣನ ಮೇಲೇನೆ ನಿಂತಿರೋದು ಅಂತ. ಹಾಗಿದ್ರೆ ಈ ನಾಲ್ಕು ಕಾಲಿನ ಬಸವಣ್ಣನ ಉಳಿಸೋರು ಯಾರಂದ್ರೆ ಜೋಡೆತ್ತಿನ ಕೃಷಿಕರು. ಹಾಗಾಗಿ ಇವತ್ತು ಎಲ್ಲಾ ಭೇದ ಭಾವವನ್ನ ಬರೆದು, ಅಂದ್ರೆ ಪಕ್ಷ, ಧರ್ಮ, ಜಾತಿ ಎಲ್ಲಾ ಭೇದ ಭಾವ ಮರೆತು ಏನ್ ಮಾಡ್ಬೇಕಾಗಿದೆ, ಇಂಥ ಕೃಷಿಕರನ್ನ ಉಳ್ಸಕ್ ನಾವೆಲ್ಲರೂ ಒಂದ್ ಗೂಡ್ಲೇಬೇಕಾಗ್ಯದ ಅಂತ. ಅಂದಾಗ ಮಾತ್ರ ನಾವು ಬಸವ ತತ್ವವನ್ನ ಉಳ್ಸಕ್ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಈ ಸಂದೇಶವನ್ನ ನಾವು ಬೆಂಗಳೂರುವರೆಗೆ ಇದನ್ನ ತಲುಪಿಸಬೇಕು ಅನ್ನುವಂತ ಉದ್ದೇಶದಿಂದ ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಪಾದಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾನು ಬಸವರಾಜ್ ಬಿದಾರ್ ಅಂತ ಹೇಳಿ ಎಲ್ಲಾ ಒಂದು ಜೋಡೆತ್ತಿನ ಕೃಷಿಕರ ಒಂದು ಪರವಾಗಿ ಈ ಪಾದಯಾತ್ರೆಯನ್ನ ನಾವು ಮಾಡ್ತಾ ಇರೋದು. ಒಬ್ರು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ಮುಖ್ಯವಾಗಿ ಈ ಜೋಡೆತ್ತು ಕಟ್ಟಿದವ್ರಿಗೆ ಸಂಘಟನೆ ಮಾಡಕ್ ಹೋಗೋದಿಲ್ಲ ಮತ್ತು ಬಂದ್ ಕಿಸಿಂದ ಎಲ್ಲಾದ್ರೂ ಪಾದಯಾತ್ರೆ ಪೂರ ಮಾಡೋದು ಆಗೋದಿಲ್ಲ.
ಓಕೆ, ಧನ್ಯವಾದ.
ಯಾಕಂದ್ರೆ ಎತ್ತು ಕಟ್ಟ್ಯಾರ ಅವ್ರು, ಹೋಗಿ ಅವ್ರನ್ನ ಸಾಕಾಣಿಕೆ ಮಾಡಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಅವ್ರ ಪರವಾಗಿ ನಾವು ಹೋಗ್ತಾ ಇದೀವಿ. ಇದೇ ರೀತಿ ಎಲ್ಲರೂ ಕೂಡ ಅವ್ರ ಪರವಾಗಿ ಬಂದು ನಿಂತದ್ದೇ ಆದ್ರೆ ಈ ಒಂದು ಬಸವ ತತ್ವ ಉಳಿತದೆ. ಬಸವ ತತ್ವ ಉಳಿದ್ರೆ ಮಾತ್ರ ಈ ಒಂದು ಗ್ರಾಮಗಳಿಗೆ ಒಳ್ಳೆ ಭವಿಷ್ಯ ಇದೆ, ಈ ದೇಶಕ್ಕೆ ಒಳ್ಳೆ ಭವಿಷ್ಯ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಓಕೆ, ಧನ್ಯವಾದ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.